ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇಷ್ಟು ದಿನ ಮುಲೇಟಿ ಪೌಡ್ರನ್ನ ಫೇಸ್ ಪ್ಯಾಕ್ ಯಾವ ರೀತಿ ಹಾಕಬೇಕು ಅಂತ ಅಂದೇಳಂದು ನಾನು ಎಷ್ಟೋ ವಿಡಿಯೋಗಳನ್ನ ಮಾಡಿ ತೋರಿಸಿದ್ದೀನಿ ಮತ್ತು ಅದರದ್ದು ಬೆನಿಫಿಟ್ ಎಷ್ಟು ಅದಾವು ಅಂತ ಹೇಳಂದು ನಾನು ನಿಮ್ಗೆ ಹಿಂದೆ ಆಗಲೇ ಹೇಳಿದ್ದೀನಿ. ಯಾರೆಲ್ಲ ಆ ವಿಡಿಯೋಗಳನ್ನ ನೋಡಿಲ್ವೋ ದಯವಿಟ್ಟು ವಿಡಿಯೋಗಳನ್ನ ನೋಡ್ರಿ. ಅಂದ್ರೆ ನಿಮ್ಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಬಂಗು, ಕಪ್ಪು ಕಲೆ, ಡಾರ್ಕ್ ಸರ್ಕಲ್ ಏನೇ ಇರಲಿ, ಅದು ಮುಲೇಟಿ ಪೌಡ್ರ್ ಅನ್ನೋದು ಎಲ್ಲವನ್ನು ಹೊಡೆದು ಹಾಕುವಂಥ ಶಕ್ತಿ ಅದರೊಳಗೆ ಐತಿ. ಅದಕ್ಕೋಸ್ಕರ ಮುಲೇಟಿ ಪೌಡ್ರ್ ಬಗ್ಗೆ ನಾನು ಜಾಸ್ತಿನ ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ಹೇಳಿನೂ ಕೊಟ್ಟಿದ್ದೀನಿ. ಇವತ್ತು ಮುಲೇಟಿ ಪೌಡ್ರಲ್ಲ, ಒಂದು ಮುಲೇಟಿ ಕಡ್ಡಿ. ಇವತ್ತು ಮುಲೆ ಇವತ್ತು ನಾವು ಮುಲೇಟಿ ಕಡ್ಡಿನ ನಮ್ಮ ಸ್ಕಿನ್ ಕೇರಿಗೆ ಯಾವ ರೀತಿ ಬಳಸ್ಕೋಬೋದು ಅಂತ ಅಂತ ಹೇಳಿದ್ರೆ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಆಮೇಲೆ ಬಹಳನೇ ಈಸಿಯಾಗಿ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು, ಏನೋ ಕಷ್ಟ ಇಲ್ಲದ ಕೆಲಸ. ಇದನ್ನೇನು ನೋಡ್ರಲ್ಲಿ ಈ ರೀತಿ ಇರ್ತಾ ಇರುತ್ತಿದ್ದು, ಈ ರೀತಿ ಇರುತ್ತೆ ಮುಲೆಟಿ ಕಡ್ಡಿ ಅಂತ ಹೇಳಂದ್ರೆ ನಾವು ಇದನ್ನ ಇದು ಬರೀ ಹತ್ತು ರೂಪಾಯಿ, ಬರೀ ಹತ್ತು ರೂಪಾಯಿಗೆ ಇಷ್ಟು ಕಡ್ಡಿ ನಮಗೆ ಸಿಗ್ತಾವು. ಇದನ್ನು ನಾವು ಈ ರೀತಿಯಾಗಿರುವಂಥ ಒಂದು ಈ ರೀತಿಯಾಗಿ ನಮ್ಗೆ ಮುಲೆಟಿ ಕಡ್ಡಿ ಬರುತ್ತೆ. ಇದನ್ನು ನಾವು ಯಾವ ರೀತಿ ನಮ್ಮ ಸ್ಕಿನ್ ಕೇರಿಗೆ ಬಳಸ್ಕೋಬೋದು ಅಂತ ಹೇಳಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ಆದಷ್ಟು ಬೇಗ ನಿಮಗೆ ಬರುತ್ತೆ. ಫೇಸ್ ಪ್ಯಾಕ್ಗಳನ್ನ ವಿಡಿಯೋ ಹಾಕಿದ್ದೀನಿ, ಎಲ್ಲರೂ ವಿಡಿಯೋಗಳನ್ನ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬರ್ರಿ. ಇದನ್ನು ನಾವು ಯಾವ ರೀತಿ ನಾವು ಇದನ್ನ ಈ ಇದ್ರದ್ದು ಒಂದು ಬೆನಿಫಿಟ್ ನಾವು ತೊಗೋಬೋದು ಅಂತ ಹೇಳಂದ್ರೆ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಬಹಳನೇ ಈಸಿಯಾಗಿರುವಂಥ ಒಂದು ಹೋಮ್ ರೆಮಿಡಿ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಬರೀ ಅದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಗಾಜಿನ ಬಾಟ್ಲು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಆಗಲಿ ಅಥವಾ ಸ್ಟೀಲ್ ಬಾಟ್ಲ್ ಆಗಲಿ, ಸ್ಟೀಲ್ ಡಬ್ಬ ಆಗಲಿ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಇದಕ್ಕೆ ಗಾಜಿನ ಬಾಟ್ಲಲ್ಲೇ ನಾವು ಅದನ್ನು ಹಾಕ್ಬೇಕಾಕತಿ. ಈಗ ನೋಡ್ರಿ, ಇದನ್ನು ಮುಲೆಟಿ ಕಡ್ಡಿ ಒಂದಾದ್ರೆ ಸಾಕು ನಮಗೆ. ಇಲ್ಲಿ ಒಂದು ಮುಲೆಟಿ ಕಡ್ಡಿನ ನಾನು ಇದಕ್ಕೆ ಹಾಕ್ತೀನಿ. ಇದನ್ನೇನು ತೊಳೆಯೋದು ಬೇಕಾಗಿಲ್ಲ. ನಾವು ಒಂದು ಒಳ್ಳೆ ಚೆನ್ನಾಗಿರೋ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಇದನ್ನ ಒರೆಸ್ಕೊಂಡ್ರೆ ಸಾಕು. ಇದೇನು ತೊಳೆಯೋ ಅವಶ್ಯಕತೆ ಇಲ್ಲ. ನೀವು ಚೆನ್ನಾಗಿ ಒರೆಸ್ಕೊಂಡು ನಾನಿಲ್ಲಿ ಗ್ಲಾಸ್ನಾಗ ಹಾಕ್ಕೊಂಡಿದ್ದೀನಿ, ಬಾಟ್ಲಲ್ಲಿ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೀವು ಜಾಸ್ತಿ ಆಯಿಲ್ ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡಿ ತೋರಿಸ್ತಿದ್ದೀನಿ. ಈ ಕ್ವಾಂಟಿಟಿಯಲ್ಲಿ ನೀವು ಬೇಕಿದ್ರೆ ಇಷ್ಟು ಕ್ವಾಂಟಿಟಿ ಹಾಕ್ಕೊಂಡು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮತ್ತು ಇನ್ನೂ ಜಾಸ್ತಿ ಬೇಕೆಂದ್ರೆ ಜಾಸ್ತಿನೂ ನೀವು ಇದನ್ನ ಮಾಡ್ಕೋಬೋದು. ಆದ್ರೆ ಒಳ್ಳೆ ಒಂದು ಹೋಮ್ ಹೋಮ್ ರೆಮಿಡಿ ಅಥವಾ ಸೀರಮ್ ಅಂತ ಅಂತ ಹೇಳೋದು ನಾವು ಹೇಳ್ಬೋದು. ಇದನ್ನು ನೀವು ಮನ್ಯಾಗ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಎಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಇದು ಕೊಡ್ತೈತೆ ಅಂದ್ರೆ ನಮ್ಮ ಸ್ಕಿನ್ ಅನ್ನೋ ಒಂದು ರೀತಿ ಇಲಾಸ್ಟಿಕ್ ಆಗಿರ್ತೈತಲ್ಲ, ಅಷ್ಟೊಂದು ಒಂದು ಟೈಟಾಗಿ ಸ್ಕಿನ್ನು ಟೈಟ್ ಮಾಡೋದಕ್ಕೆ, ಬ್ರೈಟ್ ಮಾಡೋದಕ್ಕೆ, ಆಮೇಲೆ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ ಎಲ್ಲದಕ್ಕೂ ಇದೊಂದು ಹೆಲ್ಪ್ ಮಾಡ್ತೈತಿ. ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಗ್ಲಿಸರಿನನ್ನು ತೊಗೊಂಡಿದ್ದೀನಿ, ಹಂಗೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಈಗ ಇಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸುಲ್ಸನ್ನು ಬದಲಾಗಿ ಫೇಶಿಯಲ್ ಆಯಿಲ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ವಿಟಮಿನ್ ಇ ಕ್ಯಾಪ್ಸುಲ್ಸನ್ನು ನೀವು ಇಲ್ಲಿ ಹಾಕ್ಕೋಬೋದು. ಇಲ್ಲ ನಿಮಗೆ ಇದು ಫೇಶಿಯಲ್ ಆಯಿಲ್ ಐತೆ ಅಂತ ಅಂದರೆ ಇದನ್ನು ಸಹಿತ ನೀವು ಇಲ್ಲಿ ಎರಡು ಬ ಒಂದು ಎರಡು ಹಾಕಿದ್ರೆ ಸಾಕು ನಿಮ್ಗೆ. ಎರಡು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ ಅಲ್ಲಿ, ಅಂದ್ರೆ ಎರಡು ವಿಟಮಿನ್ ಇ ಕ್ಯಾಪ್ಸುಲ್ಸನ್ನು ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನಾವು ಮಿಕ್ಸ್ ಮಾಡಿಕೊಂಡು ಹಾಗೆ ಇಡಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬೇಕು ನಾವು. ಅಂದರೆ ಎಲ್ಲ ಕೊಬ್ಬರಿ ಎಣ್ಣೆ, ಗ್ಲಿಸರಿನು ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ನಾವು ಚ ಮುಚ್ಚಿ ಮೂರು ದಿನ ಇದನ್ನ ಬಿಸಿಲಲ್ಲಿಟ್ಟು ಯೂಸ್ ಮಾಡಬೇಕು.
ಇಲ್ಲಿ ನೋಡ್ರಿ, ನಮ್ಮ ಸೀರಮ್ಮು ರೆಡಿ ಆಗೈತಿ.
ಕಾಣಿಸ್ತಿರ್ಬೋದು ಅನಿಸ್ತದೆ. ಈಗ ನಮಗಿದು ನೋಡ್ರಿ ಎಣ್ಣೆ ಇದು ಕಾಣಿಸ್ತೈತಿ. ಇದು ಪೂರ್ತಿಯಾಗಿ ಇದ್ರೊಳಗೆ ಮುಳುಗಿರಬೇಕು. ಈ ರೀತಿಯಾಗಿ ನಾವು ಎಣ್ಣೆನ ಹಾಕೋಬೇಕಾಕತಿ. ಎಣ್ಣೆನ ಹಾಕ್ಕೊಂಡು ಇದನ್ನು ನಾವು ಮೂರು ದಿನ ಬಿಸಿಲಲ್ಲಿ ಇಡ್ಬೇಕಾಕತಿ. ಮೂರು ದಿನ ಇದನ್ನ ಬಿಸಿಲಲ್ಲಿ ಇಡ್ಬೇಕಾಕತಿ. ಈಗ ಮತ್ತೆ ಬಿಸಿಲು ಶುರು ಆಗೈತಿ, ಮಳೆ ಒಂದು ಸ್ವಲ್ಪ ಕಡಿಮೆ ಆಗೈತಿ. ಅದಕ್ಕೋಸ್ಕರನೇ ಮತ್ತೆ ನಾನಿನ್ನ ಈ ಒಂದು ಸೀರಮನ್ನು ಮಾಡಿ ತೋರಿಸಿದ್ದು. ಬಿಸಿಲು ಮತ್ತೆ ಶುರುವಾಗೈತಿ. ಈಗ ಬಿಸಿಲು ಚೆನ್ನಾಗಿ ಬಿಸಿಲು ಬಿಡೋ ಬೀಳೋವಲ್ಲಿ ಒಂದು ಮೂರು ದಿನ ಇದನ್ನ ಬಿಸಿಲಲ್ಲಿ ಕಾಯಿಸ್ಬೇಕಾಕತಿ. ಅಕಸ್ಮಾತು ಈಗ ಮಾ ಒಂದಿನ ಬಂತು ಬಿಸಿಲು, ಎರಡು ದಿನ ಬಂತು, ಏನು ಮಾಡಬೇಕು, ಮಳೆ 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 ಶುರುವಾಗೈತೆ ಮತ್ತು ಅಂತ ಅನ್ನೋರು, ಅಕಸ್ಮಾತ್ ನಮ್ಮ ಮನೆ ಹತ್ರ ಮ ಬಿಸಿಲೇ ಬರಲ್ಲ ಅಂತ ಅಂದ ಅನ್ನೋರು, ಇದನ್ನು ನೀವು ಅಡುಗೆ ಮಾಡ್ತಿರ್ತೀವಲ್ಲ ಅಲ್ಲಿ ನಾವು ಬಿಸಿ ಇದಕ್ಕೆ ಬಿಸಿ ತಾಗೋವಲ್ಲಿ ನಾವು ಇದನ್ನ ಇಡಬೇಕಾಕತಿ. ಒಂದು ಸ್ವಲ್ಪ ಬಿಸಿ ಇದಕ್ಕೆ ತಾಗಬೇಕು. ಆ ರೀತಿ ನಾವು ಇದನ್ನು ಮೂರು ದಿನ ಇಡಬೇಕಾಕತಿ. ಇಟ್ಟಾಗ ನಮಗೇನಾಗುತ್ತೆ, ಇದ್ರದ್ದು ಇದ್ರೊಳಗೆ ಏನೈತೆ ಮೂಲೆಟಿ ಒಳಗಿರುವಂಥ ಮೂಲೆಟಿ ಕಡ್ಡಿ ಒಳಗಿರುವಂಥ ಒಂದು ಔಷಧಿ ಗುಣ ಎಲ್ಲ ಈ ಎಣ್ಣೆ ಹೀರ್ಕೊಂತೈತಿ. ಬಿಸಿಲು ಬಿಸಿಲಲ್ಲಿ ಇಟ್ಟರಂತೂ ಇನ್ನೂ ಒಂದು ಒಳ್ಳೆಯ ಒಂದು ನಮಗೆ ರಿಸಲ್ಟ್ ಕೊಡ್ತೈತಿ. ನಮಗೆ ಬಿಸಿಲು ಇಲ್ಲಪ್ಪ ಅನ್ನೋರು ಮಾತ್ರ ಇದನ್ನು ಗ್ಯಾಸ್ ಹತ್ರ ಬಿಸಿ ತಾಗುವಲ್ಲಿ ನಾವು ಪ್ರತಿದಿನ ಅಡುಗೆ ಮಾಡುವಾಗ ಬಿಸಿ ತಾಗುವಲ್ಲಿ ನಾವು ಇದನ್ನ ಇಟ್ಟು ಮೂರು ದಿನ ಇದನ್ನ ಇಡ್ಬೇಕಾಕತಿ. ಮೂರು ದಿನ ಇಟ್ಟ ಮೇಲೆ ಇದ್ರದ್ದು ಕಲರ್ ಚೇಂಜ್ ಆಕತಿ. ಕಲರ್ ಚೇಂಜ್ ಆದಮೇಲೆ ನೀವು ಪ್ರತಿದಿನ ಎರಡು ಸರ್ತಿನಾದರೂ ಹಚ್ಬೋದು, ಮೂರು ಸರ್ತಿನಾದರೂ ಹಚ್ಬೋದು, ಇಲ್ಲ ನಾವು ರಾತ್ರಿ ಮಲಗ್ತೀವಿ ಅನ್ನೋ ಟೈಮಲ್ಲಾದರೂ ನಾವು ಇದನ್ನ ಹಚ್ಬೋದು. ಬಹಳನೇ ಬಹಳನೇ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡುವಂಥ ಒಂದು ಸೀರಮ್ ಇದಾಗಿರ್ತೈತಿ. ಭಾಳಷ್ಟು ಜನ ದುಡ್ಡು ಕೊಟ್ಟು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ನಾವು ಸೀರಮ್ಗಳನ್ನ ತರ್ತೀವಿ. ಅದ್ರ ಬದಲಾಗಿ ಈ ಹೋಮ್ ರೆಮಿಡಿಯಲ್ಲಿ ಒಂದು ಹತ್ತು ರೂಪಾಯಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಆರಾಮಾಗಿ ನಮಗೆ ಒಂದು ಈ ಮುಲೆಟಿ ಕಡ್ಡಿ ಸಿಗುತ್ತೆ. ಮತ್ತು ಗ್ಲಿಸರಿನು, ಕೊಬ್ಬರಿ ಎಣ್ಣೆ ಅತಿ ಸುಲಭವಾಗಿ ಸಿಗುವಂಥ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ಸು ಅತಿ ಸ್ವಲ್ಪ ಸ್ವಲ್ಪನೇ ದುಡ್ಡು ಕೊಟ್ಟು ನಾವು ತೊಗೊಂಡು ಬಂದು ಇದನ್ನು ಯೂಸ್ ಮಾಡ್ಕೊ ಇದನ್ನು ನಾವು ಒಂದು ಸೀರಮನ್ನು ಮಾಡ್ಕೋಬೋದು ಮನೇಲಿ. ಇದನ್ನು ನೀವು ಆಮೇಲೆ ಕೊಬ್ಬರಿ ಎಣ್ಣೆನ ನೀವು ಆಯಿಲಿ ಸ್ಕಿನ್ ಇದ್ದವರು, ಸೆನ್ಸಿಟಿವ್ ಸೆನ್ಸಿಟಿವ್ ಸ್ಕಿನ್ ಇದ್ದವರು ನಮಗೆ ಇದು ಜಾಸ್ತಿ ಆಗುತ್ತಾ, ನಮಗಿದು ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಹಾಕಿದ್ರೆ ಜಾಸ್ತಿ ಆಗುತ್ತಾ ಅಂತ ಅನ್ನೋರು ಅದ್ರ ಕ್ವಾಂಟಿಟಿನ ನೀವು ಕಡಿಮೆ ಮಾಡ್ಕೋಬೋದು. ಒಂದು ಕಾಲು ಸ್ಪೂನ್ ಹಾಕ್ಕೋಬೋದು, ಇಲ್ಲ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ನಡೀತೈತಿ ಅನ್ನೋರು ಒಂದು ಅರ್ಧ ಸ್ಪೂನನ್ನು ನೀವು ಇಲ್ಲಿ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಬಿಸಿಲಿಗೆ ಒಂದು ಮೂರು ದಿನ ಬಿಸಿಲಿಗೆ ಇಡ್ರಿ. ಬಿಸಿಲು ಇಲ್ಲ ಅನ್ನೋರು ಗ್ಯಾಸ್ ಹತ್ರ ಬಿಸಿ ತಾಗುತ್ತೆ ಚೆನ್ನಾಗಿ ಅನ್ನೋಲ್ಲಿ ನೀವು ಇದನ್ನ ಮೂರು ದಿನ ಇಟ್ಟು ಇದ್ರದ್ದು ಕಲರ್ ಚೇಂಜ್ ಆಗುತ್ತಾ ಅಷ್ಟ್ರ ಮೇಲೆ ನೀವು ಇದನ್ನ ಹಚ್ಕೊತ ಬರ್ಬೋದು. ಎಷ್ಟು ಅಂದ್ರೆ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಈಗ ಈಗ ನಮ್ಮ ಇದ್ರೊಳಗೆ ಏನಿದೆ ಗ್ಲಿಸರಿನು ಗ್ಲಿಸರಿನು ನಮ್ಮ ಸ್ಕಿನ್ನಿಗೆ ನಮ್ಮ ಸ್ಕಿನ್ನಲ್ಲಿ ಮಾಯ್ಶ್ಚರ್ ಮಾಯ್ಶ್ಚರನ್ನು ಕಾಪಾಡೋಕೆ ಸಹಾಯ ಮಾಡ್ತೈತಿ. ಆಮೇಲೆ ಕೊಬ್ಬರಿ ಎಣ್ಣೆ ಅಂತೂ ಯಾರಿಗೂ ಹೇಳೋದೇ ಬೇಡ, ಅದು ಒಂಥರ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ಮಾಯ್ಶ್ಚರ್ ಕಂಟೆಂಟ್ ಅದ್ರೊಳಗೆ ಇರುತ್ತೆ. ಕೊಬ್ಬರಿ ಎಣ್ಣೆನೂ ನಾವು ಕೊಬ್ಬರಿ ಎಣ್ಣೆ ಮತ್ತು ಗ್ಲಿಸರಿನ್ ಆಯಿತು, ವಿಟಮಿನ್ ಇ ಕ್ಯಾಪ್ಸುಲ್ಸು. ನಾನೀಗ facial oil vitamin E capsules ಇದ್ದಂಗೆ ಇರುತ್ತದು, ಅದು ಫೇಶಿಯಲ್ ಆಯಿಲನ್ನು ನಾನು ತಂದಿಟ್ಕೊಂಡಿದ್ದೀನಿ, ಅದನ್ನು ನಾನು ಹಾಕ್ತೀನಿ. ನಿಮ್ಮ ಹತ್ರ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅದಾವು ಇಲ್ಲ ನಾವು ಫೇಶಿಯಲ್ ಆಯಿಲ್ ಐತಿ ಮನ್ಯಾಗ ಅಂತ ಅಂದ್ರೆ ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಬೋದು. ಒಂದು ಹಂಗೆ ಇಡಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿ ಒಂದು ಸ್ವಲ್ಪ ಸ್ಪೂನಿಂದ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ಬೋದು ನೀವು. ಇಲ್ಲ ವೈಟಾಗಿ ಕಾಣಿಸ್ತೈತಿ. ನಾನು ಇನ್ನೊಂದು ವಿಡಿಯೋ ಮಾಡಿದಾಗ ಇದ್ರದ್ದು ತೋರಿಸ್ತೀನಿ. ನಾನು ನಿಮಗೆ ಮೂರು ದಿನ ಚೆನ್ನಾಗಿ ನಾನು ಬಿಸಿಲಾಗಿಟ್ಟು ನಿಮಗೆ ಇದ್ರದ್ದು ಕಲರ್ ಹೆಂಗೆ ಬಂದೈತಿ ಅಂತ ಹೇಳಂತ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಇದ್ರದ್ದು ಇದರಿಂದ ಈ ಮುಲೇಟಿ ಕಡ್ಡಿ ಹಾಕಿದ್ದೀವಿ ನಾವು, ವಿಟಮಿನ್ ಇ ಕ್ಯಾಪ್ಸೂಲ್ಸು ನಮಗೆ ಸ್ಕಿನ್ನಿಗೆ ಅಷ್ಟೇ ಒಳ್ಳೆಯದು ಅಂತ ಹೇಳೋದು ಎಲ್ಲರಿಗೂ ಗೊತ್ತಿದ್ದೈತಿ. ಈ ವಿಟ್ ಇದು ಎಂದು ಈ ಮುಲೇಟಿ ಕಡ್ಡಿ ಅಂದರು, ಮುಲೇಟಿ ಪೌಡ್ರು, ಮುಲೇಟಿ ಕಡ್ಡಿ ಅಂತೂ ನಮ್ಮ ಸ್ಕಿನ್ನಿಗೆ ಎಷ್ಟು ಒಂದು ಎಷ್ಟೊಂದು ಸಹಾಯ ಮಾಡುತ್ತಂದ್ರೆ ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿಡೋಕಾತು, ಆಮೇಲೆ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆಗಳನ್ನ ತೆಗೆಯೋದಕ್ಕಾತು, ಬಂಗು ತೆಗೆಯೋದಕ್ಕಾತು, ಕಪ್ಪು ಡಾರ್ಕ್ ಸರ್ಕಲ್ ಎಲ್ಲನೂ ಇದರಿಂದ ನಾವು ಕಳ್ಕೊಬೋದು ಫ್ರೆಂಡ್ಸ್. ನೀವು ಪ್ರತಿದಿನ ಇದನ್ನ ಒಂದು ಸರ್ತಿ, ಎರಡು ಸರ್ತಿ, ನೀವು ಮನ್ಯಾಗ ಮೂರು ಸರ್ತಿ, ಎಷ್ಟು ಸರ್ತಿ ಯೂಸ್ ಮಾಡ್ತೀರೋ ಮಾಡಿರಿ. ನಮಗೆ ಇದು ಹಗಲಿ ಹಚ್ಚೋಕೆ ಆಗಲ್ಲಪ್ಪ ಅಂತ ಅನ್ನೋರು ನೀವು ನೈಟ್ ಆದರೂ ಮಲ್ಕೋವಾಗ ನೀವು ಇದನ್ನ ಹಚ್ಕೊಂಡು ಮಲ್ಕೋಬೋದು. ಬಹಳನೇ ಒಂದು ಎಫೆಕ್ಟಿವ್ ಆಗಿರುವಂಥ ನಮ್ಮ ಸೀರಮ್ ಬದಲಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ರಾತ್ರಿನೂ ಯೂಸ್ ಮಾಡ್ಬೋದು, ಬೆಳಗ್ಗೆನೂ ಯೂಸ್ ಮಾಡ್ಬೋದು, ಮಧ್ಯಾಹ್ನನೂ ಇದನ್ನ ನೀವು ಹಚ್ಕೋಬೋದು. ಯಾವ ಟೈಮಲ್ಲಿ ಬೇಕಿದ್ರೂ ನೀವು ಇದನ್ನ ಹಚ್ಕೋಬೋದು. ಆಮೇಲೆ ಆಯಿಲಿ ಸ್ಕಿನ್ ಇದ್ದವರು ಮತ್ತು ಸೆನ್ಸಿಟಿವ್ ಸ್ಕಿನ್ ಇದ್ದವರು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ, ಎಣ್ಣೆ ಜಾಸ್ತಿ ಆದರೆ ನಿಮಗೆ ಜಾಸ್ತಿ ಆಯಿಲ್ ಹಿಡಿತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಗುಳ್ಳೆ ಬರೋ ಬರುವಂಥ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಕಡಿಮೆ ಮಾಡಿಕೊಂಡ್ರೆ ಸಾಕು. ನಾವಿಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ಸು ಮತ್ತು ಗ್ಲಿಸರಿನನ್ನು ಹಾಕಿದ್ದೀವಲ್ಲ, ಅಷ್ಟೇ ಅದೇ ಮಾಯ್ಶ್ಚರ್ ನಿಮಗೆ ಸಾಕು ಅನಿಸುತ್ತೆ. Dry skin, normal skin skin ಇದ್ದವರಂತೂ ಆರಾಮಾಗಿ ಇದನ್ನ ಇದೇ ರೀತಿ ಯೂಸ್ ಮಾಡ್ಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು ಈಸಿಯಾಗಿರುವಂಥ ಒಂದು ಕಡಿಮೆ ರೇಟಲ್ಲಿ ನಾನು ನಿಮಗೆ ಸಿಮ ಸೀರಮನ್ನು ತೋರಿಸ್ಕೊಟ್ಟಿದ್ದೀನಿ. ಈ ಸೀರಮನ್ನು ನೀವು ಮನ್ಯಾಗ ರೆಡಿ ಮಾಡ್ಕೊರಿ, ಪ್ರತಿದಿನ ಯೂಸ್ ಮಾಡ್ಕೊತ ಬರ್ರಿ. ಇದ್ರ ರಿಸಲ್ಟ್ ಏನು ಅಂತ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ನೀವು ಇನ್ನೂ ಜಾಸ್ತಿ ಮಾಡ್ಕೊಳೋದಿದ್ರೆ ಮಾಡ್ಕೋಬೋದು. ನಾನು ಯಾಕಂದರೆ ಇದೇ ರೀತಿ ಹೋಮ್ ರೆಮಿಡಿಗಳನ್ನ ಜಾಸ್ತಿ ತೋರಿಸ್ತಿರ್ತೀನಿ. ಇದು ಖಾಲಿ ಆಗೋವರೆಗೂ ನಾನು ಇದನ್ನ ಯೂಸ್ ಮಾಡ್ತೀನಿ. ಮತ್ತು ಬೇಕಿದ್ರೆ ಮತ್ತು ಇನ್ನೂ ಸ್ವಲ್ಪ ನಾನು ಇದನ್ನ ರೆಡಿ ಮಾಡಿ ಯೂಸ್ ಮಾಡ್ಕೊತಾ ಇರ್ತೀನಿ. ಅದಕ್ಕೋಸ್ಕರ ನೀವು ಇದನ್ನ ಜಾಸ್ತಿ ಮಾಡ್ಕೊಳೋದಾದ್ರೆ ಇನ್ನೂ ಒಂದು ಸ್ಪೂನು, ನಾನು ಕ್ವಾಂಟಿಟಿ ಎಷ್ಟು ಹೇಳಿದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು ನಾನು ಒಂದೂವರೆ ಸ್ಪೂನಷ್ಟು ಇಲ್ಲಿ ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ನಾವು ಕೊಬ್ಬರಿ ಎಣ್ಣೆ, ಎರಡು ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕ್ಕೊಂಡಿದ್ದೀನಿ. ನೀವು ಅದಕ್ಕೆ ಜಾಸ್ತಿ ಮಾಡ್ತೀನಿ ಅನ್ನೋದ್ರೆ ಕ್ವಾಂಟಿಟಿನ ಒಂದು ಸ್ವಲ್ಪ ನೀವು ಜಾಸ್ತಿ ಮಾಡ್ಕೋಬೋದು. ಇಷ್ಟೇ ಇದರಲ್ಲಿರೋದು. ಇದು ರೆಡಿ ಮಾಡ್ಕೋರಿ, ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಇದರಿಂದ ನಿಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗುತ್ತೆ ಮತ್ತು ಮುಖದಲ್ಲಿರುವಂಥ ಕಪ್ಪು ಕಲೆಗಳಾಯ್ತು ಎಲ್ಲನೂ ನಿಮ್ಗೆ ಡಾರ್ಕ್ ಸರ್ಕಲ್ ಆಯ್ತು. ಇದು ಪ್ರತಿದಿನ ನೀವು ಹಚ್ತಾ ಬಂದರೆ ಇದ್ರದ್ದೆಲ್ಲ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನನ್ನ ಸ್ಕಿನ್ನನ್ನೇ ನೀವು ನೋಡ್ಬೋದು, ಮೊದಲಿಗಿರುವಂಥ ಸ್ಕಿನ್ನಿಗೂ ಈಗಿರುವಂಥ ಸ್ಕಿನ್ನಿಗೂ ಭಾಳನ ಭಾಳ ವ್ಯತ್ಯಾಸ ಐತಿ. ಅದಕ್ಕೋಸ್ಕರ ಈ ರೀತಿಯಾಗಿರುವಂಥ ಒಂದು ಹೋಮ್ ರೆಮಿಡಿಗಳನ್ನ ನಾವು ಮನೇಲೇ ಮಾಡ್ಕೊಂಡ್ರೆ ನಮಗೆ ಒಂದು ಯಾವುದೇ ರೀತಿ ಭಯ ಇಲ್ಲದೆ ನಾವು ಇದನ್ನ ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಹೇಳ್ತೀನಿ ನಿಮಗೆ, ಇದನ್ನ ಆರಾಮಾಗಿ ನೀವು ಎರಡರಿಂದ ಮೂರು ತಿಂಗಳ ದಿನದಿಂದ ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಕೆಡುವಂಥ ನಾವು ಪದಾರ್ಥನ ಹಾಕಿಲ್ಲ. ಹಾಗಾಗಿ ಇದನ್ನು ನೀವು ಆರಾಮಾಗಿ ಎರಡು ತಿಂಗಳಿಂದ ಮೂರು ತಿಂಗಳವರೆಗೂ ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬೋದು. ಹಾಗಾಗಿ ಇನ್ನೂ ಸ್ವಲ್ಪ ಜಾಸ್ತಿ ನೀವು ಹಾಕಿ ನೀವು ರೆಡಿ ಮಾಡ್ಕೊತೀನಿ ಅನ್ನೋದನ್ನ ಮಾಡ್ಕೋಬೋದು. ಆದರೆ ಇದನ್ನ ಪ್ಲಾಸ್ಟಿಕ್ಕಿನ ಬಾಟ್ಲಲ್ಲಿ ಮಾತ್ರ ದಯವಿಟ್ಟು, ಪ್ಲಾಸ್ಟಿಕ್ಕು ಸ್ಟೀಲು ಈ ಇದರಲ್ಲಿ ಮಾತ್ರ ದಯವಿಟ್ಟು ಇಡೋಕೆ ಹೋಗ್ಬೇಡ್ರಿ. ಎಷ್ಟೇ ಆದರೂ ನೀವು ಗಾಜಿನ ಬಾಟ್ಲಲ್ಲಿ ಇಟ್ಟರೆ ಇದು ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತೈತಿ ಮತ್ತು ಇದು ಏನೂ ಆಗದೇನೆ ಚೆನ್ನಾಗಿರ್ತೈತಿ. ನಾವು ಪ್ಲಾಸ್ಟಿಕ್ ಹಾಕಿದ್ರೂ ಅದು ಒಳ್ಳೇದಲ್ಲ, ಸ್ಟೀಲಲ್ಲಾದರೂ ಅದು ಒಳ್ಳೇದಲ್ಲ. ದಯವಿಟ್ಟು ಗಾಜಿನ ಬಾಟ್ಲನ್ನ ಇದಕ್ಕೆ ಯೂಸ್ ಮಾಡಿರಿ ಅಂತ ಅಂತ ಹೇಳ್ತೀನಿ. ಈ ಒಂದು ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಕೊಂತೀರಿ, ದಯವಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಅಂದ್ರೆ ಬೇರೆಯವರಿಗೆ ಇದರದ್ದು ರಿಸಲ್ಟ್ ಏನಂತ ಗೊತ್ತಾಗುತ್ತೆ, ಅವರು ಯೂಸ್ ಮಾಡೋದಕ್ಕೊಂದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಈ ಒಂದು ಮುಲೇಟಿ ಪೌಡ್ರನ್ನ ಯೂಸ್ ಮಾಡ್ತಿದ್ದೀರಾ ಅಥವಾ ಈ ಒಂದು ಸೀರಮನ್ನು ಯೂಸ್ ಮಾಡ್ತೀರಾ, ಮಾಡಿದವರು ಇದ್ರದ್ದು ರಿಸಲ್ಟ್ ನನಗೆ ದಯವಿಟ್ಟು ದಯವಿಟ್ಟು ತಿಳಿಸ್ರಿ ಅಂತ ಹೇಳ್ತಾ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂಥ ಒಂದು ಒಳ್ಳೆಯ ಒಳ್ಳೆಯ ಒಂದು ಒಳ್ಳೆಯ ಒಂದು ಮುಲೇಟಿ ಸೀರಮ್ಮ ನಾನು ನಿಮಗೋಸ್ಕರ ನಾನು ತೊಗೊಂಡು ಬರ್ತೀನಿ ಇವತ್ತು. ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್.